ಹಲೋ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ? ನೋಡಿ ಫ್ರೆಂಡ್ಸ್, ಹಾಗೆ ಇದು ಆರೆಂಜ್ ಕಿತ್ಲೆ. ನೋಡಿ ಫ್ರೆಂಡ್ಸ್, ಕಿತ್ಲೆ ಹಣ್ಣು ಪೌಡ್ರ್ ಇಷ್ಟ ಆಗಿದೆ. ಜರಡಿ ಎಲ್ಲ ಹಿಡ್ಕೊ ಇದು ಒಂಥರ ಗುಳ್ಳೆಗಳು, ಸಣ್ಣ ಸಣ್ಣ ಗುಳ್ಳೆ ಬಂದಿರುತ್ತೆ. ಆಮೇಲೆ ಇಲ್ಲಿ ಮೂಗಿನ ಹತ್ರ ಗುಳ್ಳೆಗಳು ಬರುತ್ತಲ್ಲ ಫ್ರೆಂಡ್ಸ್, ಅದಕ್ಕೆಲ್ಲ ಒಂಥರ ಕ್ಲೀನ್ ಮಾಡು. ಫ್ರೆಂಡ್ಸ್, ಊಟ ಮಾಡೋಣ ಬನ್ನಿ. ಇವಾಗ ಟೈಮು ಹತ್ತು ಗಂಟೆ ಆಗಿದೆ, ಊಟ ತಿನ್ನಬೇಕು. ಇಷ್ಟು ದಿನ ಬೇಗನೆ ತಿನ್. ಹಲೋ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ವಿಡಿಯೋ ಎರಡು ದಿನ ಆಯಿತು ಮಾಡಿ ಮಾಡಿಲ್ಲ. ಇವಾಗ ಸಾಯಂಕಾಲ ಆರು ಗಂಟೆ ಆಗಿದೆ. ಮಕ್ಕಳು ಯಾರು ಕಾಣಿಸ್ತಾ ಇಲ್ಲ, ಯಾಕಂದರೆ ಎಕ್ಸಾಮು ಆಗೋಯ್ತು. ಇವಾಗ ಮಕ್ಕಳು ಕಾಣಿಸೋದೇ ಕಷ್ಟ ಇದೆ, ಯಾಕಂದರೆ ಎಲ್ಲಂದರೆ ಅಲ್ಲಿ ಆಡೋಕ್ಕೆ ಹೋಗ್ತಾ ಇರ್ತಾರೆ. ರಾತ್ರಿ ಮಾತ್ರ, ರಾತ್ರಿ ಅಂದರೆ ಇನ್ನು ಸ್ವಲ್ಪ ಹೊತ್ತಿಗೆ ಬರ್ತಾರೆ. ರಜೆ ಬಂತಲ್ಲ, ಎಕ್ಸಾಮ್ ಮುಗೀತು, ಅವ್ರಿಗೂ ತುಂಬ ಖುಷಿ. ಜಿಲ್ಲಾ ಅಂದರೆ ಚಿಕ್ಕವಳು, ನಾನು ವೀಡಿಯೋ ಮಾಡಿದ ತಕ್ಷಣ ಸ್ಟಾರ್ಟಿಂಗ್ಗೆ ಎಲ್ಲನ ಒಂದು ಹತ್ರ ಇದ್ರೇನು ಬಂದ್ಬಿಡ್ತಾಳೆ. ರಜೆ ಇರೋದ್ರಿಂದ ಆಡೋಕ್ಕೆ ಹೋಗಿದ್ದಾಳೆ ಮಕ್ಕಳ ಜೊತೆ. ಆಲ್ಮೋಸ್ಟ್ ಎಲ್ಲರಿಗೂ ಎಕ್ಸಾಮ್ ಆಗಿರುತ್ತೆ, ಅದಕ್ಕೆ ಮಕ್ಕಳ ಜೊತೆ ಆಡೋಕ್ಕೆ ಹೋಗಿದ್ದಾಳೆ. ನಾನು ಸ್ವಲ್ಪ ತುಂಬ ದಿನ ಆಯಿತು ಟೀ ಮಾಡಿ, ಯಾಕೋ ಹೀಗೆ ಬೇಜಾರಾಗ್ತಾಯಿತ್ತು, ಅದಕ್ಕೆ ಟೀ ಮಾಡೋಣ ಅಂತ ಹಾಲಿಕ್ಕಿದ್ದೀನಿ. ಹಾಲು ಕಾಯ್ತಾ ಇದೆ. ಟೀ ಮಾಡೋಕ್ಕೆ ಹಾಗೆ ಹಾಲಿಕ್ಬಿಟ್ಟು ತುಂಬ ದಿನ ಆಗಿತ್ತು ಟೀ ಕುಡಿದು, ಟೀ ಮಾಡೋಣ ಅಂತಲೇ ಹಾಲು ಕಾದ್ಮೇಲೆ ನಾನು ಹಾಲೆಲ್ಲ ಅಟ್ಕೊಂಡು ಆಮೇಲೆ ಟೀ ಪುಡಿ ಸಕ್ಕರೆ ಹಾಕ್ಕೊತೀನಿ, ಯಾಕಂದರೆ ನನಗೊಬ್ಳಿಗೆ. ಹಾಗೆ ಸ್ವಲ್ಪ ನೀರು ಕುಡಿಯೋಣ ಅಂದ್ಬಿಟ್ಟು ನೀರು ಕುಡಿದ್ಬಿಟ್ಟು ಇನ್ನೇನು ಹಾಲು ಕಾದಿದ್ದರೆ ಸಕ್ಕರೆ ಟೀ ಪುಡಿ ಹಾಕ್ಕೋಬೇಕು. ಮಧ್ಯಾಹ್ನನೇ ಅಡುಗೆ ಮಾಡಿದ್ದೆ ಫ್ರೆಂಡ್ಸ್, ರಾತ್ರಿಗೇನೂ ಅಡುಗೆ ಮಾಡೋಂಗಿಲ್ಲ. ಸೋರೆಕಾಯಿ ಟೈಫಾಯ್ಡ್ ಬೇರೆ ಸರಿ ಇಲ್ಲ, ಯಾವ ಕಡೆ ಬಗ್ಗಿದ್ರೆ ಬಿದ್ದೋಗುತ್ತೆ ಅಂತ ಭಯ. ಎರಡು ಹಳೇದು ಹೊಸದು ಸೇರಿ ರೆಡಿ ಮಾಡಿದ್ದೀನಿ ನೋಡಿ.
ಮಧ್ಯಾಹ್ನನೇ ಸೋರೆಕಾಯಿ ಸಾಂಬಾರು ಮಾಡಿದೆ, ಅದೇ ಇರುತ್ತೆ. ಒಂದೊಂದು ಸಾರಿ ನಮ್ಮ ಯಜಮಾನ್ರು ಬರ್ತೀನಿ ಅಂತಾರೆ, ಒಂದೊಂದು ಸಾರಿ ಬರಲ್ಲ, ಲೇಟ್ ಆಗುತ್ತೆ, ನೀವೇ ಊಟ ಮಾಡಿ ಮಲ್ಕೊಳ್ರಿ ಅಂತಾರೆ. ಅದಕ್ಕೆ ಸಾಂಬಾರೇನು ಅದೇ ಸರೋಗುತ್ತೆ, ಇನ್ನೇನು ಮಾಡ್ಕೊಳಕ್ಕೆ ಹೋಗಲ್ಲ. ಓಕೆ ಫ್ರೆಂಡ್ಸ್, ನೀವೆಲ್ಲ ಟೀ ಕಾಫಿ ಎಲ್ಲ ಆಯಿತಾ? ಸಾಯಂಕಾಲ ಟೀ ಕುಡಿದ್ರಾ, ಕಾಫಿ ಕುಡಿದ್ರಾ? ಕಮೆಂಟಲ್ಲಿ ತಿಳಿಸಿ. ನಿಮ್ಮದು ಮಕ್ಕಳದೆಲ್ಲ ಎಕ್ಸಾಮ್ ಎಲ್ಲ ಮುಗೀತಾ? ಕಮೆಂಟಲ್ಲಿ ತಿಳಿಸಿ. ರಜೆ ರಜೆ ಹಾಲಿಡೇಸ್ಗೆ, ಸಮ್ಮರ್ ಹಾಲಿಡೇಸ್ಗೆ ಮಕ್ಕಳು ಎಲ್ಲೆಲ್ಲ ಹೋಗ್ತಾರೆ ಮತ್ತು ನೀವೆಲ್ಲ ಎಲ್ಲಿ ಕರ್ಕೊಂಡು ಹೋಗ್ತೀರಾ ಅಂತ ಕಮೆಂಟಲ್ಲಿ ತಿಳಿಸಿ ಫ್ರೆಂಡ್ಸ್.
ದಿನ ವೀಡಿಯೋ ಮಾಡೋಣ ಅಂದ್ಕೊತೀನಿ, ಯಾಕೋ ತುಂಬ ಮನಸ್ಸಿಗೆ ತುಂಬಾ ಬೇಜಾರಾಗುತ್ತೆ.
ವಿಡಿಯೋ ದಿನ ಮಾಡೋಣ ಅನ್ಕೊತೀನಿ, ಯಾಕೋ ತುಂಬ ಬೇಜಾರಾಯಿತು. ಹೇಳ್ಕೊತೀನಿ ಫ್ರೆಂಡ್ಸ್, ನಿಮ್ಮ ಜೊತೆ ಹೇಳ್ಕೊಂಡಿರ ಇದ್ದರೆ ಇನ್ಯಾರ ಜೊತೆ ಹೇಳ್ಕೊಂಡ್ಲಿ, ಖಂಡಿತ ಹೇಳ್ಕೊತೀನಿ. ಒಂದಿನ ಮಾಡ್ತೀನಿ, ಒಂದಿನ ಮಾಡಲ್ಲ. ಏನೋ ಒಂಥರ ಬೇಜಾರಾಗುತ್ತೆ. ನಮ್ಮ ಯಜಮಾನ್ರು ಹೇಳ್ತಾ ಇರ್ತಾರೆ, ಕಷ್ಟ ಯಾರಿಗೆ ಬರಲ್ಲ, ಎಲ್ಲರಿಗೂ ಬರುತ್ತೆ, ನಮಗೂ ಒಂದಿನ ಒಳ್ಳೆಯದು ಆಗುತ್ತೆ ಅಂತ.
ಬೇಜಾರಾಗುತ್ತೆ ಅಂದರೆ ಸಿಂಪತಿಗೋಸ್ಕರ ಈ ವಿಡಿಯೋ ಮುಂದೆ ಈ ಥರ ಎಲ್ಲ ಮಾತಾಡ್ತೀನಿ ಅಂದ್ಕೋಬೇಡಿ ಫ್ರೆಂಡ್ಸ್. ಯಾಕಂದರೆ ಮನಸ್ಸಲ್ಲಿರೋದು ನಮ್ಮ ಕುಟುಂಬದರ ಮುಂದೆ ಹೇಳ್ಕೊಬೇಕು ಅನಿಸುತ್ತಲ್ವ. ಹೆಣ್ಮಕ್ಳಿಗೆ ಎಲ್ಲ ಸರಿ ಹೋಗಿದ್ರೆ ಎಲ್ಲ ಚೆನ್ನಾಗಿರ್ತೀರಿ, ಇಲ್ಲ ಅಂದರೆ ಒಂಚೂರು ಅಪ್ಪಿತಪ್ಪಿ ಮನಸ್ಸು ಕೆಟ್ಟೋಗಿ ಮತ್ತೆ ಅವಮಾನ ಎಲ್ಲದರಲ್ಲೂ ಅಷ್ಟೇ, ಯಾವುದನ್ನ ಒಂಚೂರು ಮನ್ಸು ಕೆಟ್ಟೋದರೆ ಹೆಣ್ಮಕ್ಳಿಗೆ ತುಂಬಾ ಬೇಜಾರಾಗುತ್ತೆ. ಅದ್ರಲ್ಲಿ ಬೇರೆ ದುಡ್ಡು ಕಾಸು ಎಲ್ಲದರಲ್ಲೂ ಚೆನ್ನಾಗಿರಬೇಕು. ಇಲ್ಲ ಅಂದ್ರೂ ಒಂದು ಕಡೆ ತಂದೆ ಮನೆಯಿಂದ ಸಪೋರ್ಟಿವ್ ಆಗಿರಬೇಕು, ಇಲ್ಲ ಗಂಡನ ಮನೆಯಲ್ಲಿ ಎಲ್ಲ ಥರ ದುಡ್ಡು ಹಣಕಾಸಿನಲ್ಲಿ ಚೆನ್ನಾಗಿದ್ದರೆ ಹೆಣ್ಮಕ್ಳಿಗೆ ಅವಮಾನ ಬೇಜಾರು ಅನ್ನೋದು ಯಾವುದೂ ಆಗಲ್ಲ. ಇಲ್ಲ ಅಂದರೆ ತುಂಬಾ ಅವಮಾನ ಪಡಬೇಕಾಗುತ್ತೆ. ದುಡ್ಡು ಕಾಸಿಲ್ಲ ಅಂದರೆ ಜನ ತುಂಬ ಕೇವಲವಾಗಿ ನೋಡ್ತಾರೆ. ಅದರಲ್ಲಿ ಬೇರೆ ತಾಯಿ ಅಂತಲೇ ಇರಬೇಕು. ತಾಯಿ ಅಂತ ಅವಳಿದ್ದರೆ ಹೆಣ್ಮಕ್ಳಿಗೆ ಧೈರ್ಯ ಕೊಡ್ತಾಳೆ, ಸಮಾಧಾನ ಹೇಳ್ತಾಳೆ, ಬೇಜಾರಾಗಬೇಡ ಮಗಳೇ ಅಂತ. ಆದರೆ ತಾಯಿನೂ ಇಲ್ಲ ಅಂದರೆ ಹೆಣ್ಮಕ್ಳಿಗೆ ತುಂಬಾ ಬೇಜಾರು. ಅದರಲ್ಲೂ ತಂದೆ ಮನೆಯಿಂದ
ಹುಟ್ಟಿದ ಮನೆಯಿಂದನ ಹೆಣ್ಮಕ್ಳಿಗೆ ಸಪೋರ್ಟಿವ್ ಆಗಿ ಯಾರನ್ನ ಆಗಲಿ ನಾನಿದ್ದೀನಿ ಅಂತ ಧೈರ್ಯ ಕೊಡೋರನ್ನ ಇರಬೇಕು. ಹೆಣ್ಮಕ್ಳಿಗೆ ಅವಾಗೆ ಅವಮಾನ ಆಗಲಿ ಬೇಜಾರಾಗಲಿ ಯಾವುದು ಅನಿಸಲ್ಲ. ಹೆಣ್ಮಕ್ಳಿಗೆ ಒಂಥರ ಯಾರನ್ನ ಏನನ್ನ ಅಂದರೆ ಅದು ಮನಸ್ಸಲ್ಲಿ ಕೊರಗ್ತಾನೆ ಇರ್ತೀರಿ. ಆ ಬೇಜಾರು ಏನು ಮಾಡೋಕ್ಕೂ ಆಗಲ್ಲ. ಆದರೆ ಕಷ್ಟ ಇದೆ ಜೀವನ ಮಕ್ಕಳಿಗೆ, ಹೆಣ್ಮಕ್ಳಿಗೆ ಎಲ್ಲ ಸರಿಯಾಗಿದ್ದರೆ ಎಲ್ಲ ಸರಿಯಾಗಿರ್ತಾರೆ. ಇಲ್ಲ ತಂದೆ ಮನೇಲಿ ಚೆನ್ನಾಗಿರಬೇಕು, ಇಲ್ಲ ಗಂಡನ ಮನೇಲಿ ಎಲ್ಲ ಥರನೂ ಚೆನ್ನಾಗಿರಬೇಕು. ಆ ಬೇಜಾರಿಗೋಸ್ಕರ ವಿಡಿಯೋ ಮುಂದೆ ನಮ್ಮ ಕುಟುಂಬದ ಮುಂದೆ ಹೇಳ್ತಾ ಇದ್ದೀನಿ, ಸಿಂಪತಿಗೋಸ್ಕರ ಅಂದ್ಕೋಬೇಡಿ ಫ್ರೆಂಡ್ಸ್. ನನ್ನ ಮನಸ್ಸಲ್ಲಿರೋದು ಹೇಳ್ಕೊಬೇಕು ಅಂದ್ಕೊಂಡೆ, ಅದಕ್ಕೆ ಹೇಳ್ಕೊತಾ ಇದ್ದೀನಿ. ಈ ವಿಡಿಯೋದಲ್ಲಿ ತುಂಬ ದಿನದಿಂದ ಹೇಳ್ಕೊಬೇಕು ಅಂದ್ಕೊಂಡೆ, ಆದರೆ ಇವತ್ತು ಹೇಳ್ಕೊತಾ ಇದ್ದೀನಿ. ಇಷ್ಟ ಆಗಿದರೆ ಲೈಕ್ ಮಾಡಿ, ಸಪೋರ್ಟ್ ಮಾಡಿ.
ಓಕೆ ಫ್ರೆಂಡ್ಸ್, ಟೀ ಕುಡಿಯೋಣ ಬನ್ನಿ. ಹಾಗೆ ಇನ್ನು ಮಕ್ಕಳು ಆಡೋಕ್ಕೆ ಹೋಗಿದ್ದಾರೆ, ಇನ್ನೂ ಬಂದಿಲ್ಲ. ಇವತ್ತು ಏನೆಲ್ಲ ನಡೆಯುತ್ತೆ ಅಂದರೆ ರಾತ್ರಿ ಮಲ್ಗೋ ಗಂಟ ನಮ್ಮ ಯಜಮಾನ್ರು ಎಷ್ಟೊತ್ತಿಗೆ ಬರ್ತಾರೆ ಅಂತ ಕೇಳಿಕೊಂಡು ಇನ್ನು ರಾತ್ರಿ ಮಲ್ಗೋ ಗಂಟ ಏನೆಲ್ಲ ನಡೆಯುತ್ತೆ ಅದೆಲ್ಲ ನಿಮ್ಮ ಮುಂದೆ ಶೇರ್ ಮಾಡ್ಕೊತೀನಿ ಫ್ರೆಂಡ್ಸ್. ಇವಾಗ ಟೀ ಕುಡಿದ್ಬಿಟ್ಟು ಮತ್ತೆ ಸಿಗ್ತೀನಿ ಮಕ್ಕಳು ಬಂದಮೇಲೆ. ನೋಡಿ ಫ್ರೆಂಡ್ಸ್, ಹಾಗೆ ಇದು ಆರೆಂಜ್ ಕಿತ್ತಳೆ ಹಣ್ಣು ಒಟ್ಟು ತೆ ತರ್ತಿರಲ್ಲ, ಅದು ಒಣಗಿಸಿ ಸಣ್ಣ ಸಣ್ಣದಾಗಿ ಪೀಸ್ ಮಾಡಿ ಒಣಗಿಸಿದ್ದೆ. ಇದನ್ನ ಪೌಡ್ರ್ ಮಾಡಿಕೊಂಡು ಫೇಸ್ ವಾಶ್ಗೆಲ್ಲ ಹಾಕ್ಕೋಬೋದು. ಇದಕ್ಕೆ ಇದನ್ನ ಪೌಡ್ರ್ ಮಾಡ್ಕೋಬೇಕು ಇವಾಗ. ಅದಕ್ಕೆ ಒಣಗಿಸಿ ಎತ್ತಿಕ್ಕಿದ್ದೆ. ಇವಾಗ ಬೇಸಿಗೆ ಅಲ್ಲ, ಬೇಗ ಒಣಗೋಗುತ್ತೆ. ಬೇಗ ಅಂದ್ರೂ ಒಂದು ಮೂರು ನಾಲ್ಕು ದಿನ ಒಣಗಿಸಿದ್ದೆ. ಹಾಗೆ ದೊಡ್ಡ ದೊಡ್ಡದಾಗಿ ಆಗಲ್ಲ ಜಾರ್ಗೆ ಅಂದ್ಬಿಟ್ಟು ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿಕೊಂಡೆ. ಇವಾಗ ಇದನ್ನು ಪೌಡ್ರ್ ಪೌಡ್ರ್ ಮಾಡ್ಕೊತೀನಿ ಚಿಕ್ಕ ಜಾರ್ಗೆ ಹಾಕ್ಕೊಂಡು. ಚೆನ್ನಾಗಿರುತ್ತೆ ಗಮ್. ಇದು ಒಣಗಿರೋದಕ್ಕೆ ಗಮ್ ಅಂತ ಇದೆ, ತುಂಬ ಚೆನ್ನಾಗಿದೆ. ಇದಕ್ಕೆ ಸ್ವಲ್ಪ ಮೊಸರು ಮತ್ತು ಅರ್ಶಿನ ಪುಡಿ ಎಲ್ಲ ಹಾಕ್ಕೊಂಡು ಫೇಸ್ ಎಲ್ಲ ಮಸಾಜ್ ಮಾಡ್ಕೋಬೋದು. ಇದು ಡಸ್ಟ್ ಎಲ್ಲ ಇಲ್ಲಿ ಸಣ್ಣ ಸಣ್ಣ ಗುಳ್ಳೆ ಬರುತ್ತಲ್ಲ, ಅದೆಲ್ಲ ಕ್ಲೀನಾಗಿ ಆಗುತ್ತೆ. ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ನಾಳೆ ತೋರಿಸ್ತೀನಿ, ಆದರೆ ಇವತ್ತು ಪೌಡ್ರ್ ಮಾಡಿ ಎತ್ತಿಕ್ತೀನಿ. ನೋಡಿ ಫ್ರೆಂಡ್ಸ್, ಕಿತ್ಳೆ ಹಣ್ಣು ಪೌಡ್ರ್ ಇಷ್ಟ ಆಗಿದೆ. ಜರಡಿ ಎಲ್ಲ ಇಟ್ಕೊಂಡು ಈ ಥರ ಡಬ್ಬಿ, ಇದು ಡಬ್ಬಿ ಏನ್ರದು ಅಂದರೆ ಏನೋ ತಂದಿದ್ದಿದ್ದು, ಮರ್ತೋಗ್ಬಿಟ್ಟಿದ್ದೀನಿ. ಇದಾ ಇದು ನೋಡಿ ಇಷ್ಟ ಆಗಿದೆ ಪೌಡ್ರು. ಕಲರು ಏನೂ ಹಾಕಿಲ್ಲ, ಆದರೆ ಕಿತ್ತಳೆ ಹಣ್ಣು ಪೌಡ್ರು ನೋಡಿ ಘಮ ಮಾತ್ರ ಸೂಪರಾಗಿದೆ. ಎಷ್ಟು ಚೆನ್ನಾಗಿ ಘಮ ಬರ್ತೈತೆ ಅಂದರೆ, ಹಂಗೇನು ಇದರಲ್ಲಿ ಮೊಸರು ಮತ್ತು ಅರ್ಶಿನ ಪುಡಿ ಹಾಕ್ಕೊಂಡು ಮಸಾಜ್ ಮಾಡ್ಕೋಬೋದು. ಇದು ಒಂಥರ ಬ ಗುಳ್ಳೆಗಳು, ಸಣ್ಣ ಸಣ್ಣ ಗುಳ್ಳೆ ಬಂದಿರುತ್ತೆ. ಆಮೇಲೆ ಇಲ್ಲಿ ಮೂಗಿನ ಹತ್ರ ಗುಳ್ಳೆಗಳು ಬರುತ್ತಲ್ಲ ಫ್ರೆಂಡ್ಸ್, ಅದಕ್ಕೆಲ್ಲ ಒಂಥರ ಕ್ಲೀನ್ ಮಾಡುತ್ತೆ ಇದು. ಕಿತ್ತಳೆ ಹಣ್ಣಿಂದು ಹುಳಿ ಹುಳಿ ಇರುತ್ತಲ್ಲ, ಅದಕ್ಕೆ ತುಂಬ ಒಳ್ಳೆಯದಿದು. ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ತೋರಿಸ್ತೀನಿ. ಇವಾಗ ಸಾಯಂಕಾಲ ಆಗಿದೆಯಲ್ಲ, ಅದಕ್ಕೆ ಮೊಸರು ಕೂಡ ಇಲ್ಲ, ತರಬೇಕು. ಇನ್ನು ಇದಕ್ಕೆ ರೋಸ್ ವಾಟ್ರು ಎಲ್ಲ ಹಾಕ್ಕೋಬೋದು. ಓಕೆ ಫ್ರೆಂಡ್ಸ್, ಮತ್ತೆ ಸಿಗ್ತೀನಿ. ಫ್ರೆಂಡ್ಸ್, ಊಟ ಮಾಡೋಣ ಬನ್ನಿ. ಇವಾಗ ಟೈಮು ಹತ್ತು ಗಂಟೆ ಆಗಿದೆ, ಊಟ ತಿನ್ನಬೇಕು. ಇಷ್ಟು ದಿನ ಬೇಗನೆ ತಿಂತಾಯಿದ್ರಿ, ಆದರೆ ಇವಾಗ ರಜಾ ಅಲ್ಲ ಮಕ್ಕಳಿಗೆ, ಲೇಟಾಗಿ ಯಾವಾಗನೇ ಎದ್ದೇಳ್ತಾರೆ, ಅದಕ್ಕೆ ಲೇಟಾಗಿ ಊಟ ಮಾಡ್ತಾಯಿದ್ದೀರಿ. ನಮ್ಮ ಯಜಮಾನ್ರು ಬರೋದು ಎಷ್ಟೊತ್ತಾಗುತ್ತೋ ಗೊತ್ತಿಲ್ಲ, ಯಾವಾಗ ಬರ್ತಾರೋ ಎಷ್ಟೊತ್ತು ಟೈಮಿಂಗು ಹೇಳೋಕ್ಕಾಗಲ್ಲ, ಅದಕ್ಕೆ ಅವ್ರಿಗೆ ವೇಟ್ ಮಾಡೋಕ್ಕಾಗಲ್ಲ. ರಾತ್ರಿ ಆದರೆ ಎರಡು ಗಂಟೆಗೆ ಬಂದರು, ಇವತ್ತು ಎಷ್ಟೊತ್ತಿಗೆ ಬರ್ತಾರೋ ಗೊತ್ತಿಲ್ಲ. ಅದಕ್ಕೆ ನಾವು ಊಟ ಮಾಡಿ ಹಾಗೆ ಫೋನ್ ನೋಡಿಕೊಂಡು ಟಿ ವಿ ನೋಡಿಕೊಂಡು ಮಲ್ಕೊಬೇಕು. ಓಕೆ ಫ್ರೆಂಡ್ಸ್, ಯಾರೆಲ್ಲ ನಮ್ಮ ವಿಡಿಯೋ ನೋಡ್ತೀರಾ ಪ್ಲೀಸ್ ವಿಡಿಯೋ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡೋದು ಮರಿಬೇಡಿ. ಹಾಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಫ್ಯಾಮಿಲಿ ಇಷ್ಟ ಆದರೆ ಫ್ಯಾಮಿಲಿ ಫ್ರೆಂಡ್ಸ್ಗೆ ಶೇರ್ ಮಾಡಿ. ನಿಮ್ಮ ಅನಿಸಿಕೆ ಕಮೆಂಟಲ್ಲಿ ತಿಳಿಸಿ friends. Okay friends, bye bye, next ವಿಡಿಯೋದಲ್ಲಿ ಸಿಗ್ತೀನಿ.